Chikkaballapur ನಗರದ ಜಿಲ್ಲಾ ನ್ಯಾಯಾಲಯದ ಎದುರಿಗಿರುವ ಶಾಪಿಂಗ್ ಮಾಲ್ ಬಳಿ ಭಿಕ್ಷೆ ಬೇಡುತ್ತಿದ್ದ ವೃದ್ಧೆಯೊಬ್ಬಳನ್ನ ಕಾನೂನು ಸೇವೆಗಳ ಪ್ರಾಧಿಕಾರದ ಪ್ಯಾನೆಲ್ ವಕೀಲರು ಕಂಡು ಸದಸ್ಯ ಕಾರ್ಯದರ್ಶಿ ಅರುಣಕುಮಾರಿ ಅವರಿಗೆ ತಿಳಿಸಿದರು. ಅವರು ಸ್ಥಳಕ್ಕೆ ಬಂದು ತಹಶೀಲ್ದಾರ್ ಅನಿಲ್ ಅವರನ್ನ ಕರೆಸಿ ಹಿರಿಯ ನಾಗರಿಕರ ರಕ್ಷಣಾ ಘಟಕಕ್ಕೆ ಕಳುಹಿಸಿಕೊಟ್ರು. ಭಿಕ್ಷೆ ಬೇಡುತ್ತಿದ್ದ ವೃದ್ಧೆ ಹೆಸರು ಗೊತ್ತಾಗಿಲ್ಲ, ಆದರೆ ಆಕೆ ಗಂಗನಮಿದ್ದೆ ನನ್ನ ಮಗಳು ವೆಂಕಟಲಕ್ಷ್ಮಿ ಎಂದು ಹೇಳುತ್ತಿದ್ರು ಎಂದು ಹೇಳಲಾಗುತ್ತಿದ್ದು, ಅವರ ಸಂಬಂಧಿಕರನ್ನ ಕರೆಸಿ ನಾಳೆ ಬುದ್ಧಿವಾದ ಹೇಳಿ ದಂಡ ವಿಧಿಸಿ ಮನೆಗೆ ಕಳಿಸುವ ಕೆಲಸ ಮಾಡುತ್ತೇವೆ. ಇದೇ ರೀತಿ ಸಾರ್ವಜನಿಕ ಸ್ಥಳಗಳಲ್ಲಿ ಭಿಕ್ಷೆ ಬೇಡುವವರನ್ನ ರಕ್ಷಣೆ ಮಾಡುವ ಕೆಲಸ ನಾಳೆಯಿಂದಲೇ ಪ್ರಾರಂಭಿಸುವುದಾಗಿ ಅವರು ತಿಳಿಸಿದರು.
ವಕೀಲ ಬಾಂಧವರ ಸಹಾಯದಿಂದ ಒಂದು ವೃದ್ಧೆ ಭಿಕ್ಷೆಯನ್ನ ಬೇಡ್ತಾ ಇದ್ರು. ಅವ್ರನ್ನ ರೆಸ್ಕ್ಯೂ ಮಾಡಿದೀವಿ. ರೆಸ್ಕ್ಯೂ ಮಾಡಿ ಆ ಟೀಮ್ಗೆ ಇದನ್ನ ವೃದ್ಧಾಶ್ರಮಕ್ಕೆ ಕಳಿಸ್ಲಿಕ್ಕೆ ಟೀಮ್ಗೆ ನಾವು ಹೇಳಿದ್ದೇವೆ. ಸೊ ಅವ್ರೀಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಹಾಸ್ಪಿಟ್ಲಿಗೆ ಅಲ್ಲಿ ಹೋಗಿ ಕರ್ಕೊಂಡು ಟ್ರೀಟ್ಮೆಂಟ್ ಕೊಡಿಸಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಏನಾದರೂ ಅವರಿಗೆ ಸಮಸ್ಯೆ ಇದ್ದರೆ ಅದಕ್ಕೆ ಪರಿಹಾರವನ್ನು ಕೊಡುವಂಥದ್ದು ಮಾಡ್ತಾರೆ. ಮತ್ತೆ ಆರೋಗ್ಯ ಸಮಸ್ಯೆ ಏನಿದ್ರು ಪರಿಹಾರ ಕೊಡೋ ಹಾಗೆ ಮಾಡ್ತಾರೆ.
KS Narayanaswamy, E news TV, Chikkaballapur.